ಇದ್ದೀನಿ. ಟ್ರೈ ಮಾಡಿ ಅನುಭವ ನಿಮ್ಮ ಮುಂದೆ ಕಾಣಿಸ್ತೈತೆ ಇಲ್ಲಿ ಹೆಂಗೈತೆ ಶುಂಠಿ ಅಂತ. ಕೆಮಿಕಲ್ಗಿಂತ ನೂರು ಪಟ್ಟು ಚೆನ್ನಾಗಿ ಬಂದೈತೆ ನನಗೆ. ಆಮೇಲೆ ನಾನು ಫುಲ್ಲು ಎಲ್ಲನೂ ಕಿತ್ತಾಕ್ಬಿಡೋ ಅನ್ನೋ ಸ್ಟೇಜಲ್ಲಿ ಇದ್ದೆ. ಬೇಡ, ನನಗೆ ಮೂರು ತಿಂಗಳ ಗಂಟೆ ಕೆಮಿಕಲ್ ಮಾಡಿದ್ದೆ, ಬೇಡ ಇದು ಶುಂಠಿ ಬರಲ್ಲ ಇದು ಅನ್ನೋ ಸ್ಟೇಜಲ್ಲೇ ಇದ್ದೆ. ಆದರೆ ಮೂರು ತಿಂಗಳಾದಮೇಲೆ ಈ ವಿಡಿಯೋ ನೋಡಿ ಇದನ್ನು ಬಳ್ಸೋಕ್ಕೆ ಶುರು ಮಾಡಿದ್ಮೇಲೆ ಈ ಡ್ಯೂ ಡೆವಲಪ್ ಹೆಂಗಾಯ್ತು ಅಂದರೆ ನನಗೆ ನಂಬೋಕ್ಕಾಗಲಿಲ್ಲ, ಆ ಥರ ಡೆವಲಪ್ ಆಗೈತೆ ಗಿಡ. ಬಡ್ಡೆ ಗಿಡ ಎಲ್ಲ ಬಂದೈತೆ. ಬ್ರಾಂಚಸ್ಸು ಒಂದೊಂದು ಇಪ್ಪತ್ತು ಇಪ್ಪತ್ತೈದು ಬ್ರಾಂಚಸ್ ಬಂದೈತೆ ಒಂದೊಂದು ಒಂದೊಂದರಲ್ಲಿ.
ಇನ್ನೂ ಬರ್ಬೇಕು
ಇನ್ನೂ ಬರುತ್ತೆ. ಇನ್ನೂ ಈಗಲೂ ಈಗ ಮಾ ಇನ್ಮೇಲೆ ಮಾಡೋದು ಶುಂಠಿ ಅರಳಕ್ಕೆ ಇನ್ನೂ ಜಾಸ್ತಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಕಡಿತಾದೆ ಅಂತಾಗಲೇ ಕೆಳಗಡೆ ನಿಮಗೆ ಶುಂಠಿ ಅಳ ಅರಳೋದು, ಶುಂಠಿ ಅರಳೋ ಟೈಮೇ ಇದು. ಹೂ ಕಡಿತಾದೆ ಅಂದಾಗಲೇ ಮುನ್ಸೂಚನೆ, ಹೂ ಹೂ ಗಿಡ ಹೂ ಕೊಡ್ತಾ ಇದೆ ಕಡಿತು ಅಂತಾಗ ಶುಂಠಿ ಅರಳೋದೇ ಮುನ್ಸೂಚನೆ. ಆಗಲೇ ನಾವು ಜನಗೆ ಡೆವಲಪ್ಮೆಂಟ್ ಕೊಟ್ಟರೆ, ಡೆವಲಪ್ಮೆಂಟ್ ಔಷಧಿಗಳು ಇವೆಲ್ಲ ಕೊಟ್ಟರೆ ಬೇಗ ಡೆವಲಪ್ ಆಯ್ತದೆ.
ಸರ್. ಇದು ನೋಡಿ ಇಲ್ಲಿ, ಇದು ಒಂದ್ ತೆಂಡೆ, ಇದು ಒಂದ್ ತೆಂಡೆ, ಇದು ಏನ್ ಹೇಳಿ, ಇದು ಒಂದ್ ತೆಂಡೆ. ಇನ್ನು ಇಷ್ಟು ಕಡಿ ಕಡ್ಕೋಬೇಕು ಸರ್. ಇವು ಇವು ಬಿಟ್ಟಾಕೆ ಇನ್ನು ಇಷ್ಟು ಹೂವು ಸುತ್ತ ಇನ್ನೂ ಐವತ್ತು ಹೂವು ಕಡ್ಕೋಬೇಕು.
ಹ್ಞೂ.
ಇದು ಅದು ಸುತ್ತ ಅಂಡ್ಕೊಳ್ತದೆ.
ಹೂ ಕಡ್ದಷ್ಟು ಬೇಗ ಡ ಇನ್ನೂ ಜಾಸ್ತಿ ಬಡ್ಡೆ ಅರಳುತ್ತೆ. ಬಡ್ಡೆ ಅರಳದಷ್ಟು ತೂಕ ಬರುತ್ತೆ.
ನಾವು ಬೆಳ್ಳೆ ಹಂಗ ಅಗಲಿಸ್ತೀವಿ, ಅಷ್ಟು ಹಂಗ ಅಗಲ್ಕ ಬರ್ತದೆ ಅದು.
ಎಷ್ಟು ಎಕರೆಲಿದೆ ಸರ್ ಇವಾಗ ನೀವು?
ಸರ್ ಇದು ಅರ್ಧ ಎಕ್ರೆಲ್ ಐತೆ, ಇಪ್ಪತ್ತು ಕುಂಟೆಲ್ ಐತೆ.
ಹ್ಞೂ
ಈಗ ನಾನು ಫಸ್ಟ್ ಟೈಮ್ ಮಾಡಿರೋದು ಶುಂಠಿನ, ಇದೇ ಫಸ್ಟ್ ಟೈಮ್ ಮಾಡಿರೋ ಶುಂಠಿನ.
ಹ್ಞೂ
ಶುಂಠಿನೇ ಮಾಡಿತ್ತಿಲ್ಲ, ಫಸ್ಟ್ ಟೈಮ್ ಅರ್ಧ ಎಕರೆ ಮಾಡೋದಂತ ಮಾಡಿದ್ದು.
ಹ್ಞೂ
ಫಸ್ಟ್ ಮೂರು ತಿಂಗಳು ಕೆಮಿಕಲ್ ಮಾಡಿ ವೇಸ್ಟಾಗಿ ನನಗೆ ಆಗಲ್ಲ ಈ ಶುಂಠಿ, ನನಗೆ ಆಗಲ್ಲ, ನಂಗೆ ಮಾಡೋಕ್ಕಾಗಲ್ಲ ಅಂತಲೇ ತೀರ್ಮಾನ ತಗೊಬಿಟ್ಟಿದ್ದೆ. ಈ ಗೋಲ್ಡನ್ ಸಾಯಿಲ್ ಉತ್ಪನ್ನನ ಬಳಸಿದ ಮೇಲೆ ಆರಾಮಾಗಿ ಶುಂಠಿನ ನೀರು ಕುಡ್ದಂಗೆ ಬೆಳಿಬೋದು ಅಂತ ಅನ್ಸುತ್ತೆ. ಭಯ ಪಟ್ಕೊಂಡ್ರೆ ಶುಂಠಿ ಬೆಳೀತಿತ್ತಿಲ್ಲ ನಾವು ಈ ಕಡೆ.
ಹ್ಞೂ.
ಆಗಲ್ಲ, ಕೆಮಿಕಲ್ ಔಷಧಿ ಹೊಡೆಯೋಕ್ಕಾಗಲ್ಲ, ಈ ರೇಷ್ಮೆ ಇರ್ತದೆ ಅಲ್ಲಿ ಹೋಗಿ ನಾವು ಸೊಪ್ಪು ಕೊಡೋಕ್ಕಾಗಲ್ಲ, ಈ ಕೆಮಿಕಲ್ ನೋಡ್ಬಿಟ್ಟು ಅಲ್ಲಿ ಮಾಡೋಕ್ಕಾಗಲ್ಲ ಅನ್ನೋ ಬೈಕೆ ನಾವು ಮಾಡ್ತಿತ್ತಿಲ್ಲ. ಈಗ ಇದ್ದಿದ್ಮೇಲೆ ಈ ರೇಷ್ಮೆ ಇದ್ರು ಇದು ಮಾಡ್ಬಿಟ್ಟು ಅಲ್ಲಿ ಹೋಗಿ ಸೊಪ್ಪು ಕೊಟ್ಟರು ರೇಷ್ಮೆಗೂ ಏನೂ ಆಗಲ್ಲ.
ಸರ್, ನಿಮ್ಮ ಅನುಭವ ಸರ್ ಗೋಲ್ಡನ್ ಸಾಯಿಲ್ ಬಗ್ಗೆ?
ಮಂಚ್ ಸರ್ ತುಂಬ ಒಳ್ಳೆ ಪ್ರಾಡಕ್ಟ್ ಇದು. ಈ ಥರ ಪ್ರಾಡಕ್ಟು ನನಗೆ ಈ ಥರ ಇಷ್ಟು ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡ್ತದೆ ನಾನು ಅನ್ಕೊಂಡಿದ್ದಿಲ್ಲ, ಅಷ್ಟು ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಟ್ಟಿದೆ. ತುಂಬ ಒಳ್ಳೆಯದು, ರೈತರುಗಳು ಕಣ್ಣು ಮುಚ್ಕೊಂಡು ಬಳಸ್ಬೋದು ಇದು. ಆಮೇಲೆ ಮನುಷ್ಯನ ಆರೋಗ್ಯಕ್ಕೆ ಭಾಳ ಭಾಳ ಉತ್ತಮ. ಈಗ ಸುಮ್ಮನೆ ಕೆಮಿಕಲ್ ಹೊಡೆದು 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 ನಾವು ಹಾಳಾಯ್ತೀವಿ, ಭೂಮಿನೂ ಹಾಳಾಯ್ತದೆ, ಎಲ್ಲ ಹಾಳಾಯ್ತದೆ. ಇದು ಹೊಡೆದ್ರೆ ಯಾವುದೂ ಪ್ರಾಬ್ಲಮ್ ಏನಿಲ್ಲ. ಈಗ ನನ್ನ ಭೂಮಿಲಿ ಬಗದ್ರೆ ಎರೆಹುಳುಗಳು ಹೆಂಗೆ ಬರ್ತೈತೆ ಅಂದರೆ ಅವರು ಅಗಿವಾಗ ಬೆಳ್ಳಗಾತ್ರ ಬಂದು ನಮಗೆ ಹೆಂಗೆ ಬತ್ತೈತೆ ಅಂತ ಮಣ್ಣಕ್ಕೆ ಬೈತಾ ಇದ್ದಂಗೆ ಎರೆಹುಳುಗಳೆಲ್ಲ ಮೇಕ್ ಬತ್ತೈತೆ, ಹಿಂಗೆ ಡೆವಲಪ್ ಆಗೈತೆ ಎರೆಹುಳುಗಳು.
ಒಂದೊಂದು ಬೆಳಗಾತ್ರ ಸರ್, ಒಂದೊಂದು ಬೆಳಗಾತ್ರ.
ಎಲ್ಲ ಗೋಲ್ಡನ್ ಸಾಯಿಲನ್ನೇ ಯೂಸ್ ಮಾಡಿರೋದ್ರಿಂದ ಈಗ ಗರಿಗಳೇ ಆಗಲಿ ಏನೇ ಆಗಲಿ ಯಾವುದನ್ನು ಹೋಗಿರೋ ಗರಿಗಳನ್ನು ಹುಟ್ಟು ಬರ್ತಾ ಇದೆ ಇವಾಗ.
ಹಾ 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 ಉಟ್ ಉಟ್ತಾ ಇದೆ ಸರ್.
ಹಾಂ, ಹೋಗಿರೋ ಗರಿಗಳನ್ನು ಈಗ ನೋಡಿ, ಒಣಗೋಗಿರೋ ಗರಿ ಒಣಗೋಗಿದ್ದನ್ನು ಮೇಲಕ್ಕೆ ಬರ್ತಾ ಅದು ನೀಟಾಗಿ ಬರ್ತಾ ಇದೆ.
ಹಾ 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 ಬರ್ತದೆ. ಹಾ ನೋಡಿ, ಇದು ನಾನು ಕಿತ್ತಾಕ್ಬಿಟ್ಟೆ.
ಹ್ಞೂ ಹ್ಞೂ
ಇದು ಇದು ಎಷ್ಟು ದಿವಸ ಇರಬೇಕು?
ಹ್ಞೂ.
ಹದಿನೆಂಟು ತಿಂಗಳು ಇದ್ರೆ ಇದು ಆರು ಕೆ ಜಿ ಏಳು ಕೆ ಜಿ ಬರ್ಬೇಕು, ಎಂಟು ಕೆ ಜಿ ಬರ್ಬೇಕು ಇದು.
ಈಗ ಗೋಲ್ಡನ್ ಸಾಯಿಲ್ಸ್ ಉಪಯೋಗಿಸ್ತಾ ಇರೋದ್ರಿಂದ ಈಗ ಆ- ಆ ಮಟ್ಟಕ್ಕೆ ಲೆವೆಲ್ಗೆ ಬೆಳೀತದೆ ಅನ್ನೋದೊಂದು ಇದೆ ಅಲ್ವಾ ಸರ್ ನಿಮಗೆ?
ಹಾ ಹಾ ಹಾ.
ಏನು ಏನು.
ಅಡಿಕೆ ಸಸಿ ಎಲ್ಲ ನೋಡಿ, ಎಲ್ಲ ಎಲ್ಲ ಪ್ರತಿಯೊಂದು ಅಡಿಕೆ ಸಸಿನೂ ಹಂಗೆ ಐತೆ, ಒಂದೂ ಇದಿಲ್ಲ.
ಹ್ಞೂ
ಕಲರ್ ನೋಡಿ, ಮೊದಲು ಕಲರ್ ಎಲ್ಲ ಎಲ್ಲೋ ಕಲರ್ ಬಂದ್ಬಿಟ್ಟವು, ಈಗ ತುಂಬ ಚೆನ್ನಾಗಿ ಬಂದೈತೆ ಕಲರು.
ಎಲ್ಲಾರು ಒಂಚೂರು ಬೆಳಗೈತ್ರ ಸಸಿ
ಆಮೇಲೆ ತೆಂಗು ಸಸಿಗೂ ಅಷ್ಟೇನೆ, ತೆಂಗು ನೋಡಿ ಅದು ಅದು ಹೆಂಗ್ ಬಂದೈತೆ.
ಹ್ಞೂ
ಈಗ ಕೊಡದೇ ಇರೋದು ಮೇಲ್ಗಡೆ ಒಂದು ಸಸಿ ಐತೆ, ಅದು ಹೆಂಗಾಗೈತೆ, ವೀಕ್ ಫುಲ್ ವೀಕ್ ಆಗೈತೆ.
ಹ್ಞೂ
ಇದು ಕೊಟ್ಟಿರೋದು ಐದು ತಿಂಗಳು ಹೆಂಗಾಗೈತೆ ಇದು.
ಎಲ್ಲ ಬೆಳ್ಳಗಾಗಿಲ್ವ ಅವು? ಅವೆಲ್ಲ ಬೆಳ್ಳಗಾಗ್ಯಾವ ಅವು.
ಹಾಂ, ಅವೆಲ್ಲ ಬೆಳಗಾಗೈತೆ. ಶುಂಠಿಗೆ ಏನು ಕೊಟ್ಟಿದ್ದೀನಿ ಅದನ್ನೇ ತೆಂಗು ಅಡಿಕೆ ಕೊಟ್ಟಿರೋದು. ಐದು ತಿಂಗಳಿಂದ ಒಂದು ಕಾಳು ಕೆಮಿಕಲ್ ಹೊರ್ಗಡೆ ಇದ್ರೊಳಗೆ ತಂದಿಲ್ಲ ನಾನು.
ಹ್ಞೂ
ಹಾಂ, ಫುಲ್ಲು ಆರ್ಗ್ಯಾನಿಕ್ ಇದರಲ್ಲೇ ಅವರ ಗೋಲ್ಡನ್ ಸಾಯಿಲ್ ಉತ್ಪನ್ನನೇ ಬಳಸಿ ಈ ಥರ ಬಂದೈತೆ ಶುಂಠಿ. ತುಂಬ ಖುಷಿ ಆಗೈತೆ ನನಗೆ. ಈ ಥರ ಶುಂಠಿ ಬರ್ತದೆ ಅನ್ನೋ ಅನ್ಕೊಂಡಿದ್ದಿಲ್ಲ.
ಹ್ಞೂ
ಈ ಕೆಳಗೂ ಹೋಗಿ.
ಕೆಳಗೆ ಹೋಗಿ ಸರ್, ಅಲ್ಲೂ ತನಕ ಐತೆ, ಬಾಳೆ ಐತೆ, ಇಲ್ಲ ಅಡಿಕೆ ಐತೆ.
ಗಿರೀಶ್ ಅವರು ಅಡಿಕೆಗೆ, ತೆಂಗಿನ ಗಿಡಕ್ಕೆ ಎಲ್ಲದಕ್ಕೂ ಗೋಲ್ಡನ್ ಸಾಯಿಲನ್ನು ಯೂಸ್ ಮಾಡ್ತಾ ಇದ್ದಾರೆ. ಇದರಿಂದ ಅವರ ರಿಸಲ್ಟು ತುಂಬ ಖುಷಿಯಾಗಿದೆ, ಅವರು ತುಂಬ ಖುಷಿಯಾಗಿದ್ದಾರೆ.
Golden soil nature India private ಲಿಮಿಟೆಡ್ಗೆ K R ಪೇಟೆ ತಾಲೂಕಿನ ಶ್ರೀಯುತ ಗಿರೀಶ್ ರೈತರು ಕರೆ ಮಾಡಿದಾಗ ಅವರ ಶುಂಠಿ ಬೆಳೆ ಬಹಳ ಹಾನಿಯಾಗಿತ್ತು. ಕೊಳೆ ರೋಗ ಮತ್ತು ಬೆಂಕಿ ರೋಗದಿಂದ ಬೆಳೆ ಗಿಡ ಬೆಳವಣಿಗೆಯಾಗದೆ ಹಳದಿ ಬಣ್ಣಕ್ಕೆ ತಿರುಗಿರುವಂತಹ ಈ ವಿಡಿಯೋವನ್ನು ನಮಗೆ ಕಳಿಸಿಕೊಟ್ಟಿದ್ದರು. ಆ ವಿಡಿಯೋವನ್ನು ಗಮನಿಸಿದಾಗ ಕೊಳೆ ರೋಗ ಮತ್ತು ಬೆಂಕಿ ರೋಗದಿಂದ ಗಿಡಗಳು ಒಣಗಿದ್ದು ಪೋಷಕಾಂಶದ ಕೊರತೆ ಕೂಡ ಎದ್ದು ಕಾಣುತ್ತಿತ್ತು. ಸಸ್ಯಗಳಿಗೆ ಸರಿಯಾದ ಪೋಷಕಾಂಶಗಳ ನಿರ್ವಹಣೆ ಮಾಡಿ ಜೊತೆಗೆ ಉತ್ತಮ ಮಾರ್ಗದರ್ಶನದೊಂದಿಗೆ ಈ ಬೆಳೆಯನ್ನು ಸಮೃದ್ಧವಾಗಿ ಬೆಳೆಯಬಹುದು ಎಂಬ ನಿರೀಕ್ಷೆ ಕೂಡ ನಮ್ಮಲ್ಲಿ ಇದ್ದುದರಿಂದ ನಾವು ಈ ರೈತರಿಗೆ ಮಾರ್ಗದರ್ಶನ ಮಾಡಲು ನಿರ್ಧರಿಸಿದೆವು. ಜೊತೆಗೆ ನಮ್ಮ ಮಾರ್ಗದರ್ಶನಕ್ಕೆ ತಕ್ಕಂತೆ ಉತ್ಪನ್ನಗಳನ್ನು ಸರಿಯಾದ ರೀತಿಯಲ್ಲಿ ಕೂಡ ರೈತರು ಬಳಸಲು ಶುರು ಮಾಡಿದರು. ಜೂನ್ ಇಪ್ಪತ್ತಾರನೇ ತಾರೀಕಿನಿಂದ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಬಳಸಲು ಪ್ರಾರಂಭಿಸಿದರು. ಇಂದಿಗೆ ಎರಡು ತಿಂಗಳಲ್ಲಿ ಅದ್ಭುತವಾದ ಬದಲಾವಣೆ, ಉತ್ತಮ ಬೆಳವಣಿಗೆ, ಹಚ್ಚ ಹಸುರಿನಿಂದ ಕೂಡಿದ್ದು ಉತ್ತಮ ಮರಿ ಸಂಖ್ಯೆಯನ್ನು ನೀವು ಇಂದು ಗಮನಿಸಬಹುದಾಗಿದೆ. ಮಾಹಿತಿ ನೀಡಿದ ರೈತರು ಗಿರೀಶ್, ಕೆ ಆರ್ ಪೇಟೆ ತಾಲೂಕು, ಅಗಸರಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ. ಈ ರೈತರು ಶುಂಠಿ ಬೆಳೆ ಸಮಸ್ಯೆಯಿಂದ ಕೂಡಿದ್ದಾಗ ಮರಿಗಳ ಸಂಖ್ಯೆ ಹೆಚ್ಚಿಸಲು, ಹಸಿರು ಬಣ್ಣಕ್ಕೆ ಬರಲು, ಉತ್ತಮ ಬೆಳವಣಿಗೆಗಾಗಿ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಬಳಸಿದ್ದರು. ಅದ್ಭುತವಾಗಿ ಫಲಿತಾಂಶ ಬಂದ ನಂತರ ರೈ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳು ಬಳಸುವ ಮೊದಲು ಬೆಳೆ ಯಾವ ರೀತಿ ಇತ್ತು ಮತ್ತು ಬಳಸಿದ ನಂತರ ಆದ ಬದಲಾವಣೆಯ ಬಗ್ಗೆ ರೈತರೇ ಇಲ್ಲಿ ಮಾಹಿತಿ ನೀಡಿದ್ದಾರೆ. ಗೋಲ್ಡನ್ ಸಾಯಿಲ್ ಫೇಸ್ಬುಕ್ ಮತ್ತು ಯೂಟ್ಯೂಬ್ನಲ್ಲಿ ಎಲ್ಲ ರೀತಿ ಬೆಳೆಗಳಿಗೂ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದ್ದು, ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಮಾರ್ಗದರ್ಶನದೊಂದಿಗೆ ಉತ್ಪನ್ನಗಳನ್ನು ಬಳಸಿ ಅದ್ಭುತ ಇಳುವರಿಯನ್ನು ಪಡೆಯಿರಿ.